ಉತ್ತರ ಪ್ರದೇಶದಲ್ಲಿ ಏಟಾವ್ ಅನ್ನೋದು, ಅಲ್ಲೆಲ್ಲ ಹೆಸರುಗಳೇ ಬೇರೆ ಇರ್ತವೆ ನಮ್ಮ ಊರು ಎಲ್ಲ ಊರಲ್ಲಿ ಅವರು ಹುಟ್ಟಿದರು. ಅವರ ತಂದೆ ತಾರಕನಾಥ್ ಚಟ್ಟೋಪಾಧ್ಯಾಯ ಅವರು ಬ್ರಿಟಿಷ್ ಸರ್ಕಾರದಲ್ಲಿ ಕಮಿಸೇರಿಯಟ್ ಅನ್ನುವ ಕೆಲಸನ ಮಾಡ್ತಾಯಿದ್ರು. ಬ್ರಿಟಿಷ್ ಆಳ್ವೆ ಇತ್ತಲ್ಲ, ಅವರ ಹತ್ರ ಕೆಲಸ ಮಾಡ್ತಾಯಿದ್ರು. ಬಾಲ್ಯದಲ್ಲಿ ಹರಿಪ್ರಸಾದನಿಗೆ ಆಧ್ಯಾತ್ಮಿಕ ಪ್ರವೀಣತೆ, ಸತ್ಯಕ್ಕಾಗಿ ಹಂಬಲ ಇದ್ದವು. ಸತ್ಯಕ್ಕೋಸ್ಕರ ಹೋರಾಡುವಂಥ ಹಂಬಲ ಭಾಳ ಇತ್ತು ಆ ಹುಡುಗನಲ್ಲಿ. ಬೇರೆಯವರ ಕಷ್ಟ ನೋಡಿ ದುಃಖ ಪಡುತ್ತಿದ್ದರು. ಒಂದು ಸಲ ಯಾವುದೋ ಒಂದು ವಿಷಯಕ್ಕೆ ತಾಯಿ ನೀನು ಸುಳ್ಳುಗಾರ ಎಂದು ಬೈದರು. ಎಲ್ಲ ಒಂದು ಚೂರು ಹೇಳಿ ಅಂದರೆ ಸತ್ಯನೇ ಹೇಳಿರ್ತಾನೆ, ಅವ್ರು ಸುಳ್ಳು ಅಂದ್ಕೊಂಡು ನೀನು ಸುಳ್ಳುಗಾರ ಅಂತ ಬೈದಿರ್ತಾರೆ ಅವ್ರ ಅಣ್ಣ. ಅದಕ್ಕೆ ಏನಂತಾನೆ, ಅವನಿಗೆ ಕೋಪ ಬಂದು ಸಿಟ್ಟಿನಿಂದ ಜನಿವಾರವನ್ನೇ ಕಿತ್ತೆಸೆದು ಬಿಡ್ತಾನೆ. ಜನಿವಾರ ಹಾಕಿರ್ತಾರಲ್ಲ ಬ್ರಾಹ್ಮಣರು, ಕಿತ್ತೆಸೆದು ಬಿಡ್ತಾನೆ. ಸುಳ್ಳು ಹೇಳಿದರೆ ನಾನು ಬ್ರಾಹ್ಮಣನೇ ಅಲ್ಲ ಅಂತ ಹೇಳ್ತಾನೆ ಜೋರು. ನಾನು ಸುಳ್ಳು ಹೇಳ್ತೀನಿ, ನಾನು ಸುಳ್ಳು ಹೇಳಿದರೆ ಬ್ರಾಹ್ಮಣನೇ ಅಲ್ಲ ಅಂತ ಜನಿವಾರ ಕಿತ್ತಾಕ್ತಾನೆ ಎಂದು ಕೂಗಾಡಿದ. ತಾಯಿಯ ಹೆಸರು ನಕುಲೇಶ್ವರಿ ದೇವಿ. ಆಕೆ ಏನಂತಂತಾರೆ, ಅಯ್ಯೋ ಕುಟುಂಬಕ್ಕೆ ಯಾವ ದುರದೃಷ್ಟ ಕಾದಿದೆಯೋ, ಇವನು ಜನಿವಾರನ್ನೇ ಕಿತ್ತಾಕ್ಬಿಟ್ನಲ್ಲ ಅಂತ ನೋವು ಪಡ್ತಾರೆ ಅವರಮ್ಮ. ಒಂದು ಸಲ ಎದುರು ಮನೆಯ ಗೋವಿಂದ ಚಟರ್ಜಿ ಮನೆಗೆ ರಾಮಕೃಷ್ಣರು ಬಂದಿರು. ಅವ್ರ ಮನೆ ಎದುರಿಗೆ ಗೋವಿಂದ ಚಟರ್ಜಿ ಅನ್ನುವರ ಮನೆಗೆ ರಾಮಕೃಷ್ಣ ಬಂದಿರ್ತಾರೆ. ಎಲ್ಲ ಮಕ್ಕಳು ರಾಮಕೃಷ್ಣನನ್ನು ನೋಡಲು ಬಂದಿರ್ತಾರೆ. ಇವನು ಬರ್ತಾನೆ, ಇವನು ಅಲ್ಲಿರುತ್ತಾನೆ. ಹರಿಪ್ರಸಾದನಿಗೆ ಆಗ ಇನ್ನು 7 ವರ್ಷ ಅಷ್ಟೇ, 7 ವರ್ಷ ವಯಸ್ಸು ಹುಡುಗ. ಇವನಿಗೆ ಆಶ್ಚರ್ಯ ಪಡುವಂತಹ ದೃಶ್ಯ ಕಂಡು ಬರುತ್ತೆ. ಅವನಿಗೊಂದು ರೀತಿ ರಾಮಕೃಷ್ಣ ನೋಡಿದ ತಕ್ಷಣ ಅವನಿಗೊಂದು ಒಂದು ರೀತಿ ಆಶ್ಚರ್ಯ ಉಂಟಾಗ್ತದೆ. ರಾಮಕೃಷ್ಣರು ನಿಂತಿದ್ದಾರೆ, ಅವರ ಬೆನ್ನೆಲುಬುನಲ್ಲಿ ದಪ್ಪನೆ ಹಗ್ಗದಂತೆ ಹಾಗೆ ಕಾಣಿಸುತ್ತೆ. ಏನದು? ಅದು ಜ್ಯೋತಿರ್ಮಯವಾದ ಕಂಡು ಬಂತವನಿಗೆ. ಅಲ್ಲೇನೋ ಜ್ಯೋತಿ ಬೆಳಗ್ತಾ ಇದೆ ಏನೋ ಅಂತ ಅವರ ಬೆನ್ನು ಮೂಳೆ ಮೇಲೆ ಕಾಣಿಸುತ್ತೆ ಅವನಿಗೆ. ರಾಮಕೃಷ್ಣರು ಆನಂದದಿಂದ ನರ್ತನ ಮಾಡುತ್ತಾರೆ. ಅಲ್ಲಿ ಭಜನೆ ನಡೀತಾ ಇರ್ತದೆ, ನರ್ತನ ಮಾಡ್ತಾ ಇರ್ತಾರೆ. ಅದನ್ನು ನೋಡುತ್ತಿರುತ್ತಾನೆ ಹರಿಪ್ರಸಾದ. ತುಂಬ ಆಗ ಕುಂಡಲಿನಿ ಶಕ್ತಿ ತೋರಿಸಿದಂತಾಯಿತು. ಯಾರಿಗೆ? ವಿಜ್ಞಾನಾನಂದರಿಗೆ, ಅವರ ಬೆನ್ನು ಮೂಳೆ ಮೇಲೆ. ಕೆಲವು ದಿನಗಳ ನಂತರ ಶಾರದಾನಂದರ ಜೊತೆಯಲ್ಲಿ ರಾಮಕೃಷ್ಣರು ಮಣಿಮಲ್ಲಿಕಾ ಮನೆಗೆ ಬರುತ್ತಾರೆ. ಮಣಿಮಲ್ಲಿಕಾ ಅನ್ನೋ ಇನ್ನೊಬ್ಬ ಭಕ್ತ ಅವ್ರ ಮನೆಗೆ ಬರ್ತಾರೆ. ಹರಿಪ್ರಸಾದನನ್ನು ಸಹ ಅವನು ಸಹ ಬರ್ತಾನೆ. ರಾಮಕೃಷ್ಣರು ಹರಿಪ್ರಸಾದನನ್ನು ನೋಡಿ, ನೀನು ಇಲ್ಲಿಗೆ ಸೇರಿದವನು, ಗೊತ್ತಾಗ್ಬಿಡುತ್ತೆ ಅವನು ನೋಡಿದ ತಕ್ಷಣ, ನೀನು ನನ್ನ ಹತ್ರಕ್ಕೆ ಸೇರಿದವನು, ನೀನು ಇಲ್ಲಿಗೆ ಸೇರಿದವನು ಅಂತ ಅವನ ಬೆನ್ನು ತಟ್ತಾರೆ. ಮತ್ತೆ ಮತ್ತೆ ನನ್ನ ಹತ್ತಿರ ಬರುತ್ತೀಯ ಎಂದು ತಮ್ಮ ಆಧ್ಯಾತ್ಮಿಕ ಸಾಧನೆಗಳನ್ನು ತಾನೇ ಹೇಳಲು ಶುರು ಮಾಡುತ್ತಾರೆ. ತಾಯಿ ಕಾಳಿಯ ಸಾಕ್ಷಾತ್ಕಾರ ಮಾಡಿಕೊಂಡು ಎಲ್ಲ ಅನುಭವಗಳನ್ನು ಸತ್ಯ ಅನ್ನುವುದಾದರೆ ಮುಂದೆ ಇರುವ ಕಲ್ಲು ಬಂಡೆ, ಅವರು ಹೇಳ್ತಾರೆ, ಒಂದು ಸನ್ನಿವೇಶ ನಡೆಯುತ್ತೆ ಅಲ್ಲಿ. ನೌಬತ್ ಖಾನೆ ಹತ್ರ ಒಂದು ಬಂಡೆ ಇರುತ್ತೆ, ಚಿಕ್ಕದ ಒಂದು ಬಂಡೆ ಇರುತ್ತೆ. ನೌಬತ್ ಖಾನೆಯ ಮುಂದೆ ನಡೆದ ಘಟನೆ ಇದು. ಆ ಮುಂದೆ ಇರುವ ಕಲ್ಲು ಬಂಡೆಯನ್ನು 3 ಸಲ ಕುಣಿಯಿರಿ ಎಂದು ಹೇಳ್ತಾರೆ ರಾಮಕೃಷ್ಣ. ಆ ಬಂಡೆಗೆ ಹೇಳ್ತಾರೆ ಕುಣಿಯಿರಿ ಅಂತ. ಅದು ಹಾಗೇ 3 ಸಲ ಕುಣಿದು ಬೀಳುತ್ತೆ, ಕೂತ್ಕೊಳ್ಳುತ್ತೆ. ಪುಸ್ತಕದಲ್ಲಿ ಕೊಟ್ಟಿದ್ದಾರೆ ಇದನ್ನು. ಹಾಗೆಯೇ 3 ಸಲ ಎದ್ದು ನಿಂತು ಕೂತ್ಕೊಳ್ಳುತ್ತಂತೆ.
ಅವರು ಮುಗುಳ್ನಗೆ ನಕ್ಕರು. ಆಗ ಅವರ ಮುಖಭಾವ ದಿವ್ಯವಾಗಿ ಬೆಳಕು ಹಾಗೂ ಕಾಂತಿ ಕಂಡು ಬಂತು. ಕಾಂತಿ ಕಂಡು ಬಂತು ಅವರ ಮುಖದಲ್ಲಿ. ಅವರ ಮುಖದಲ್ಲಿ ಪ್ರೇಮಪೂರ್ಣ ದೃಷ್ಟಿಯಿಂದ ನೋಡಿದರೆ ಅಲ್ಲಿ ಭಗವಂತನ ವಿಚಾರದ ಬಗ್ಗೆ ಮಾತನಾಡಿದರು. ಬಂದ ಭಕ್ತರೆಲ್ಲರೂ ಹೊರಟು ಹೋದರು. ಆಗ ರಾಮಕೃಷ್ಣರು ಹರಿಪ್ರಸನ್ನನಿಗೆ, ಬಾ ಕುಸ್ತಿ ಮಾಡೋಣ, ಆಧ್ಯಾತ್ಮಿಕ ಕುಸ್ತಿ, ಬಾ ಕುಸ್ತಿ ಮಾಡೋಣ ಎಂದು ಕರೆದರು. ಆದರೆ ಸಾಧನೆಯ ಆಡುವ ಖಯಾಲಿತ್ತು, ಅದು ಒಂದು ರೀತಿ ಭಯ ಖಯಾಲಿತ್ತು. ರಾಮಕೃಷ್ಣರು ಒಂದೇ ಸಲಕ್ಕೆ ಸೋತರು. ಅವನು ಭಕ್ತರ ಮುಂದೆ ಸೋಲೇಬೇಕು ತಾನೆ, ಗುರು ಸೋತರು. ಆದರೆ ಅವರ ಸ್ಪರ್ಶದಿಂದ ಹರಿಪ್ರಸನ್ನ ಸೋತು ಅವರ ಪ್ರಭಾವಕ್ಕೆ ಒಳಗಾದ. ಇನ್ನೂ ಜಾಸ್ತಿ ಪ್ರಭಾವ ಬೀರ್ತು ಅವನ ಮೇಲೆ ಅವರಿಗೆ. ಹರಿಪ್ರಸನ್ನ ಇಲ್ಲಿ ಸೋತು ಮಾರು ಹೋದ. ಕತ್ತಲ, ಯಾಕೆ ಗುರುಗಳಿಗೆ ಮಾರು ಹೋಗ್ಬಿಡ್ತಾನೆ ಅವನು. ಕತ್ತಲಾಯಿತು, ಇಲ್ಲೇ ಉಳಿಯುತ್ತೇನೆ ಎಂದು ರಾಮಕೃಷ್ಣರಿಗೆ ಹಾಸಿಗೆ ಹೇಳ್ತಾನೆ. ಆಯಿತು ಅಂತ ರಾಮಕೃಷ್ಣರೇ ಹಾಸಿಗೆ ಹಾಸ್ತಾರೆ. ಹಾಸಿಗೆ ಹಾಸಿ ಸೊಳ್ಳೆ ಪದರೆಯನ್ನು ಕಟ್ಟಿಕೊಟ್ಟು ತಮ್ಮ ಕೋಣೆಯಲ್ಲಿ ಮಲಗಲು ಹೇಳುತ್ತಾರೆ. ಇವನು ಮಲಗಿದ ಮೇಲೆ ಇದ್ದಕ್ಕಿದ್ದ ಹಾಗೆ ಅವನಿಗೆ ಎಚ್ಚರವಾಗುತ್ತೆ. ಮಧ್ಯರಾತ್ರಿಯಲ್ಲಿ ಎಚ್ಚರ ಆಗುತ್ತೆ. ನೋಡ್ತಾನೆ, ರಾಮಕೃಷ್ಣರು ಇವನು ಸುತ್ತಾ ಕುಣಿತಾ ಇದ್ದಾರೆ, ಕುಣಿಯುತ್ತಿದ್ದಾರೆ. ತಾಯಿ ತಾಯಿ ಎಂದು ಏನೋ ಹೇಳುತ್ತಿದ್ದಾರೆ. ಜನ ಕೇವಲ ಕೆಲವರಿಗೆ ಇವರಿಗೆ ತಲೆ ಬೆಳಗ್ಗೆ ನೋಡಿದ್ರೆ ಎದ್ರಂತೆ ಇದ್ರು, ಹುಚ್ಚರಂತೆ ಕುಣಿತಾ ಇದ್ರು. ಮತ್ತೆ ಬೆಳಗ್ಗೆ ನೋಡಿದಾಗ ಚೆನ್ನಾಗಿದ್ರು. ಹಿಂದಿನ ರಾತ್ರಿ ನಡೆದ ಘಟನೆ ಈಗಿನ ಸ್ಥಿತಿ ಹೊಂದಾಣಿಕೆ ಮಾಡಿಕೊಳ್ಳಲು ಸಾಧ್ಯವಾಗಲಿಲ್ಲ ಅವನಿಗೆ. ರಾತ್ರಿ ಹಿಂಗೆ ಕುಣಿತಾ ಇದ್ರು, ಬೆಳಗ್ಗೆ ನೋಡಿದ್ರೆ ಹಿಂಗಿದ್ದಾರೆ ಅಂತ ಅವನ ಮನಸ್ಸಿನಲ್ಲೇ ಅಂದುಕೊಂಡ ಹರಿಪ್ರಸನ್ನ. ಹರಿಪ್ರಸನ್ನ ಮನೆಗೆ.